ಪ್ರಧಾನಿ narendra modi ಅವರು ಯಶಸ್ವಿಯಾಗಿ ನೂರು ದಿನಗಳ ಕಾಲ ಆಡಳಿತನ ನಡೆಸಿದ್ದಾರೆ. ಇದ್ರ ಬೆನ್ನಲ್ಲೇನೆ ಒಂದು ಏಕಕಾಲದಲ್ಲಿ ಚುನಾವಣೆ ಆಗಬೇಕು ಅಂತ ಹೇಳಿ ಘೋಷಣೆ ಸಹ ಮಾಡಿದ್ದಾರೆ. ಆ ಏಕಕಾಲದಲ್ಲಿ ಚುನಾವಣೆ ಆಗೋದು ನಿಜಕ್ಕೂ ಸಾಧ್ಯ ಇದೆಯಾ? ಅಂದ್ರೆ ಒನ್ ನೇಷನ್ ಒನ್ ಎಲೆಕ್ಷನ್ ಅನ್ನೋ ಏನು ಈ ಕಾನ್ಸೆಪ್ಟ್ ಇದೆ, ಇದು ನಿಜವಾಗ್ಲೂ ವರ್ಕೌಟ್ ಆಗುತ್ತಾ ಅನ್ನೋದು ಸಾಕಷ್ಟು ಗೊಂದಲಗಳಿದೆ. ಬನ್ನಿ, ಇದ್ರ ಬಗ್ಗೆ ನಮ್ಮ ಜನ ಏನ್ ಹೇಳ್ತಾರೆ ಅಂತ ಅವ್ರ ಬಳಿನೇ ಕೇಳ್ಕೊಂಡ್ ಬರೋಣ.
ಇದು ನಮ್ಮ ಪ್ರಜಾಪ್ರಭುತ್ವದ ದೇಶ ಇದು ನಮ್ಮದು. ಆಮೇಲೆ ಇಡೀ ಪ್ರಪಂಚದಲ್ಲಿ ಅತ್ಯಂತ ಬಲಿಷ್ಠವಾದಂಥ ಸಂವಿಧಾನ ಇರೋಂಥದ್ದು ಮತ್ತು ಪ್ರಜಾಪ್ರಭುತ್ವ ಇರೋಂಥ ಒಕ್ಕೂಟದ ವ್ಯವಸ್ಥೆ ಇರೋಂಥ ನಮ್ಮ ದೇಶ. ಈ ದೇಶದಲ್ಲಿ ವಿವಿಧತೆಯಲ್ಲಿ ಏಕತೆ ಅನ್ನೋದು ನಮ್ಮ ಸಂಪ್ರದಾಯ. ಆದರೆ ಭಾಷೆ, ರಾಜ್ಯಗಳು ಮತ್ತು ಬೇರೆ ಬೇರೆ ಪಕ್ಷಗಳು, ಆಮೇಲೆ ಬೇರೆ ಬೇರೆ ಚುನಾವಣೆಗಳು ಈ ರೀತಿಯಾಗೆಲ್ಲ ಇದ್ದಾವೆ. ಒಂದು ಗ್ರಾಮ ಪಂಚಾಯತಿಯಿಂದ ಹಿಡಿದು ಲೋಕಸಭಾ ಚುನಾವಣೆ ತನಕನೂ ಕೂಡ ನಡೀತಕ್ಕಂಥ ಒಂದು ಪ್ರಜಾಪ್ರಭುತ್ವದಲ್ಲಿ ಒಂದು ವ್ಯವಸ್ಥೆ ಇದೆ. ಈ ವ್ಯವಸ್ಥೆಯಲ್ಲಿ ನಾವು ಏಕಕಾಲಕ್ಕೆ ಎಲ್ಲ ಚುನಾವಣೆಯನ್ನು ನಡೆಸ್ತೀವಿ ಅಂತಕ್ಕಂಥದ್ದು ಕಷ್ಟಕರವಾಗ್ತದೆ. ಯಾಕಂತಂದರೆ ಒಂದೊಂದು ರಾಜ್ಯದಲ್ಲಿ ಒಂದೊಂದು ರೀತಿಯ ಸರ್ಕಾರಗಳಿರ್ತವೆ, ದೇಶದಲ್ಲಿ ಒಂದು ರೀತಿಯ ಸರ್ಕಾರ ಇರ್ತದೆ, ರಾಜ್ಯದಲ್ಲಿ ಒಂದು ರೀತಿಯ ಸರ್ಕಾರ ಇರ್ತದೆ, ಮಹಾನಗರ ಪಾಲಿಕೆಯಲ್ಲಿ ಒಂದು ಸರ್ಕಾರ ಒಂದು ಆಡಳಿತ ಇರ್ತದೆ, ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ಇಲ್ಲಿರ್ತಕ್ಕಂಥ ವ್ಯವಸ್ಥೆಯಲ್ಲೂ ಕೂಡ ಒಂದು ವ್ಯವಸ್ಥೆ ಇರುತ್ತೆ. ಏನಿಲ್ಲ, ಈಗ ಉದಾಹರಣೆಗೆ ನಮ್ಮ ಬೆಂಗಳೂರಲ್ಲೇ ತಗೊಳ್ಳಿ, ನಮ್ಮ ರಾಜ್ಯದಲ್ಲೇ ತಗೊಳ್ಳಿ, ಈಗೆಲ್ಲ ಚುನಾವಣೆಗಳು ನಡೆದಿದೆ. ವಿಧಾನಸಭಾ ಚುನಾವಣೆ ನಡೆದಿದೆ, ಲೋಕಸಭಾ ಚುನಾವಣೆ ನಡೆದಿದೆ, ಮಹಾನಗರ ಪಾಲಿಕೆ ಚುನಾವಣೆ ಇಲ್ಲ, ತಾಲೂಕ್ ಪಂಚಾಯತಿ ಚುನಾವಣೆ ಇಲ್ಲ, ಜನ ಜಿಲ್ಲಾ ಪಂಚಾಯತ್ ಚುನಾವಣೆ ಇಲ್ಲ. ಈ ಚುನಾವಣೆಗಳನ್ನ ಯಾವ ರೀತಿ ನಡೆಸ್ತೀರಿ ನೀವು? ಹೆಂಗೆ ಒಂದು ಚುನಾವಣೆ ಒಂದು ದೇಶ ಅಂತ ಹೇಳೋಕ್ಕಾಗುತ್ತೆ? ಈಗ ಯಾವುದೋ ಒಂದು ರಾಜ್ಯದಲ್ಲಿ ಯಾವುದೋ ಒಂದು ಈಗ ಈಗ ಏನಾಗಿದೆ ಅಂದರೆ, ನಮ್ಮ ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನದಲ್ಲಿ ಅದಕ್ಕೆ ಒತ್ತು ಕೊಟ್ಟು ನಡೀತಕ್ಕಂಥ ಸರ್ಕಾರಗಳು ಭಾಳ ಕಡಿಮೆ. ಯಾಕಂತಂದರೆ ಎಲ್ಲವನ್ನೂ ಕೂಡ ಷಡ್ ಷಡ್ಯಂತ್ರಗಳು, ರಾಜಕೀಯ ಹುನ್ನಾರಗಳು, ಸರ್ಕಾರ ಬೀಳಿಸ್ತಕ್ಕಂಥದ್ದು, ಇನ್ನೊಂದು ಸರ್ಕಾರಗಳನ್ನ ರಚನೆ ಮಾಡ್ತಕ್ಕಂಥದ್ದು, ಇವೆಲ್ಲವೂ ಇರ್ತದೆ. ಈಗ ಯಾವುದೋ ಒಂದು ಉದಾಹರಣೆಗೆ ಈಗ ನಾ ಯಾವುದೋ ಒಂದು ರಾಜ್ಯದಲ್ಲಿ ಆ ಸರ್ಕಾರವನ್ನು ಅಸ್ಥಿರಗೊಳಿಸಿ ಮತ್ತೆ ಚುನಾವಣೆಗೆ ಹೋಗುವಂಥ ಸಂದರ್ಭ ಮಾಡಿದಾಗ ಏನು ಯಾವ ರೀತಿಯಾಗಿ ಒಂದು ದೇಶ ಒಂದು ಚುನಾವಣೆ ಅಂತ ನಡ್ಸೋಕ್ಕಾಗತ್ತೆ? ಈಗ ಒಂದು ದೇಶ ಒಂದು ಚುನಾವಣೆ ಯಾವತ್ತಿಂದ ನಡೆಸೋಂಥದ್ದು? ಈಗಾಗಲೇ ಒಂದು ವರ್ಷ ಕಾಲ ಆಗಿರ್ತದೆ ಚುನಾವಣೆ ನಡೆದು, ಮತ್ತೆ ತಿರುಗಿ ಇನ್ನೊಂದು ವರ್ಷಕ್ಕೆ ಏಕಕಾಲಕ್ಕೆ ಚುನಾವಣೆ ನಡೆಸ್ತೀವಿ ಅಂತಂದಾಗ ಅದು ಹಣ ವ್ಯಯ ಆಗಲ್ವಾ? ಅದನ್ನು ಕೂಡ ದೇಶದಲ್ಲಿ ಎಲ್ಲ ಥರದ ಒಂದು ವಂಚಿತರಾಗುವಂಥ ಸಂದ ಸಂದರ್ಭ ಇರ್ತದಲ್ವಾ? ಹಾಗಾಗಿ ಒಂದು ದೇಶ ಒಂದು ಚುನಾವಣೆ ನಡೆಸೋದಕ್ಕೆ ಭಾಳ ಕಷ್ಟ ಇದೆ. ಅದು ನಡೆಸೋಂಥದ್ದು ಕೂಡ ಸಾಧ್ಯ ಇಲ್ಲ ಅಂತ ನನ್ನ ಅನಿಸಿಕೆ. ಇವತ್ತು ಒತ್ತಾಯಪೂರ್ವಕವಾಗಿ ಮಾಡ್ಬೋದು, ಆದ್ರೂ ಪ್ರಜಾಪ್ರಭುತ್ವದಲ್ಲಿ ಅವ್ರದ್ದೇ ಆದಂಥ ರಾಜ್ಯಗಳು, ನಾನು ಹೇಳ್ದಲ್ಲ ಆಗಲೇ, ವಿವಿಧತೆಯಲ್ಲಿ ಏಕತೆ. ಒಂದೊಂದು ರಾಜ್ಯದಲ್ಲಿ ಒಂದೊಂದು ರೀತಿಯ ಸರ್ಕಾರಗಳಿರ್ತವೆ, ಒಂದೊಂದು ಚುನಾವಣೆ ಇರ್ತದೆ. ಈಗ ಲೋಕಸಭಾ ಚುನಾವಣೆ ಇಡೀ ದೇಶದಲ್ಲಿ ಒಂದು ಬಾರಿ ಚುನಾವಣೆ ನಡೀತದೆ. ಅದೇ ರೀತಿಯಲ್ಲಿ ಎಲ್ಲ ರಾಜ್ಯಗಳು ಸೇರಿ ಲೋಕಸಭಾ ಚುನಾವಣೆ ಜೊತೆಗೆ ನಡಿಬೇಕು ಅನ್ನೋದು ಕೂಡ ಕಷ್ಟಕರವಾಗ್ತದೆ. ಹಾಗಾಗಿ ಇದು ಸಾಧ್ಯವಾಗಲಾರ್ದು ಅಂತ ನನ್ನ ಅನಿಸಿಕೆ.
ಓನ್ಲಿ ನ್ಯಾಷನಲೈಸ್ ಪಾರ್ಟಿ ಉಳಿತಾರೆ. ಎಂ ಪಿ ಟು ಗ್ರಾಮ ಪಂಚಾಯತ್ವರೆಗೂ ಒಂದೇ ಪಾರ್ಟಿ ಇರುತ್ತೆ, ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿ ಆಗುತ್ತೆ. ಆಮೇಲೆ ಕಾಸ್ಟ್ ಆಫ್ ಎಲೆಕ್ಷನ್ ಖರ್ಚು ಕಡಿಮೆ ಆಗುತ್ತೆ. ಎಲೆಕ್ಷನ್ಗೋಸ್ಕರನೇ ಓಡಾಡಬೇಕು, ಅವೆಲ್ಲ ಕಡಿಮೆ ಆಗುತ್ತೆ. ಅಟ್ ಎ ಟೈಮ್ ಆಗೋದ್ರಿಂದ at least seven times eight times term ಮಾಡೋದ್ರಿಂದ ಎಲೆಕ್ಷನ್ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಜನ ಕಡಿಮೆ ಆಗುತ್ತೆ. ಒನ್ಸ್ ಫಾರ್ ಫೈವ್ ಇಯರ್ಸ್ಗೆ ಒಂದೇ ಸಲ ಆಗುತ್ತೆ. ಆಮೇಲೆ ಡೆವಲಪ್ಮೆಂಟ್ಗೆ ಈಸಿ ಆಗುತ್ತೆ. ಈಗ ಒಂದ್ಸಲ ಈಗ ಆಂಧ್ರದಲ್ಲಿ ನಡೀತು, ಕರ್ನಾಟಕ ನಡೀತು, ತೆಲಂಗಾಣದಲ್ಲಿ ನಡೀತು, ಮಹಾರಾಷ್ಟ್ರದಲ್ಲಿ ನಡೀತು, ಈಗ ಹಲ ಇದೇ ಒಂದು ಫೈವ್ ಇಯರ್ಸ್ ಇದೇ ನಡೀತಾ ಇರುತ್ತೆ. ಇದೆಲ್ಲ ಕಟ್ ಆಫ್ ಆಗುತ್ತೆ. ಆಮೇಲೆ ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿ ಇರುತ್ತೆ. ಆಮೇಲೆ ಪಾರ್ಲಿಮೆಂಟಲ್ಲೂ ಎರಡೇ ಪಾರ್ಟಿ ಇರುತ್ತೆ. ಅದರಿಂದ ರೀಸನಬಲ್ ಪಾರ್ಟಿ ಎಲ್ಲ ಹೋಗುತ್ತೆ. ಇದೊಂದು ಒಳ್ಳೇದಾಗುತ್ತೆ ನನ್ನ ಅಭಿಪ್ರಾಯ ಅಷ್ಟೇ.
ಸರ್, ಇವಾಗ ಅಂದ್ರೆ ಇವಾಗ ಗ್ರಾಮ ಪಂಚಾಯತಿ elections, Lok Sabha elections at a time ನಡೆಯುತ್ತೆ ಅನ್ನೋದಾದ್ರೆ ಅದು ನಿಜಕ್ಕೂ ಸಾಧ್ಯ ಇದೆಯಾ?
ಹ್ಞೂ ಯಾಕಾಗಲ್ಲ? Why it's not possible? ಅದಕ್ಕೆ ಎಲೆಕ್ಷನ್ ಕಮಿಷನ್ ಅವ್ರದ್ದು ಒಂದು ಟೀಮ್ ಇರುತ್ತೆ, they can arrange it ಅಲ್ವಾ? ಇದು ನಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ, but they know how to arrange that.
ಈಗ ಕೆಲವ್ರು ಇದಾರೆ, M L A candidates ಅಲ್ಲಿ ಸೋತ್ರೆ ಎಂ ಎಲ್ ಸಿಗ್ ನಿಂತ್ಕೊಳ್ಳೋರು ಇದಾರೆ. ಎಲ್ಲ ಅಟ್ ಎ ಟೈಮ್ ಆಗ್ಬಿಟ್ರೆ ಅವ್ರಿಗೂ ಕಷ್ಟ ಆಗುತ್ತೆ ಅಂತ.
ಏನಕ್ಕೆ ಕಷ್ಟ? ಅದಕ್ಕೊಂದು ಸಿಸ್ಟಮ್ ಇರುತ್ತೆ, ಅದು ನಮಗೆ ಗೊತ್ತಾಗಲ್ಲ. ಅದೇನೋ ಯಾಕಂದರೆ ಬೇರೆ ದೇಶದಲ್ಲಿ ಮಾಡಿರ್ತಾರೆ, ಅದನ್ನ ಇಲ್ಲಿ ಕಾಪಿ ಮಾಡೋದು. ಅದೇ ಸೇಮ್ ಫಾರ್ಮುಲಾ ಇಲ್ಲಿ ಅಪ್ಲೈ ಆಗುತ್ತೆ. ಅದನ್ನ ನೋಡೇ ಇಲ್ಲಿ ಮಾಡೋದು. ಯಾರ ಬೇ ಇಲ್ಲಿ ಇವರು ನ್ಯೂಲಿ ಕ್ರಿಯೇಟ್ ಮಾಡೋಕ್ಕಲ್ಲ, ಸಮ್ವೇರ್ ಇಲ್ಲಿ ಪಾಸಿಬಲ್ ಆಗಿರುತ್ತೆ, ಅದನ್ನೇ ಇಲ್ಲಿ ಕಾಪಿ ಮಾಡಿರ್ತಾರೆ ಅಷ್ಟೇ, ಅದು ಇನ್ನೇನಿಲ್ಲ.
ಇದು ಎಲೆಕ್ಷನ್ ಮಾಡ್ತಾ ಇರೋದು ಒನ್ ಎಲೆಕ್ಷನ್ ಒನ್ ಟೈಮ್ ಅಂತ ಮಾಡ್ತಾರೆ. ಇದು ಭಾಳ ಒಳ್ಳೆಯ ಉಪಯೋಗ ಆಗ್ತದೆ. ಯಾಕಪ್ಪ ಅಂದರೆ ಲಕ್ಷಾಂತರ ಜನ ಎರಡೇ ದಿನಕ್ಕೆ ಎಲೆಕ್ಷನ್ ಮಾಡೋಕೆ ಬರಬೇಕು. ಎಲ್ಲ ಊರಲ್ಲಿ ಇರ್ತಾರೆ, ಅವ್ರು ಹೋಗ್ಬೇಕಾದ್ರೆ ಅವರಿಗೆ ತೊಂದರೆ ಆಗ್ತದೆ. ನಾವು ಇವಾಗ ಬೆಂಗಳೂರಲ್ಲಿ ಇರ್ತೀವಿ, ಇಲ್ಲ ಫಾರಿನಲ್ಲಿ ಇರ್ತಾರೆ. ಅಲ್ಲಿಂದ ಒಂದೇ ದಿನ ಬಂದು ಅವರು ಎರಡು ಎಲೆಕ್ಷನು ಮಾಡಿ ಹೋಗ್ತಾರೆ. ಸೊ ಎಷ್ಟೋ ಜನ ಫಾರಿನಿಂದ ವೋಟ್ ಮಾಡೋಕ್ಕೂ ಸಹ ಇಲ್ಲಿ ಬರ್ತಾರೆ. ಸೊ ಅದಿಲ್ಲದೆ ಕೋಟ್ಯಾಂತರ ರೂಪಾಯಿ ಹಣಕಾಸು ಏನೈತೆ ಅದು ಇಂಪಾರ್ಟೆಂಟು. ಒಂದು ಎಲೆಕ್ಷನ್ ಬಂದರೆ ಸಾವಿರಾರು ಕೋಟಿ ಖರ್ಚಾಗ್ತದೆ, ಎರಡು ಎಲೆಕ್ಷನ್ ಅಂದರೆ ಇನ್ನೂ ಸಾವಿರಾರು ಕೋಟಿ ಇದೆ. ಸೊ ಅದೆಲ್ಲ ಒಂದು ಸೇವಿಂಗ್ಸ್ ಆಗ್ತದೆ. ಅದ್ರ ಬದಲು ಒಂದು ಸ್ಕೀಮ್ ಮಾಡಿ ಮಕ್ಕಳಿಗೆ ಆಗಲಿ, ಬಡ ಮಕ್ಕಳಿಗೆ ಒಂದು ಸ್ಕೀಮ್ ತರ್ಬೋದು, ಅದೆಲ್ಲ ಮಾಡಬೇಕು. ಇವಾಗ ಅದು ಆದರೆ ಎಲ್ಲರಿಗೂ ಒಂದು ಉಪಯೋಗ ಆಗ್ತದೆ. ಒಂದೇ time election, one election is very good for the whole India.
ಮೋದಿಯವರು ತೊಗೊಂಡಿರೋದು ಇದು ಒಂದು ನಿರ್ಧಾರ ಒಳ್ಳೆಯದೇ. ಇದಕ್ಕೆ ಭಾಳಷ್ಟು ಕಷ್ಟವೂ ಇದೆ. ಇದು ಇಂಪ್ಲಿಮೆಂಟ್ ಮಾಡೋದು ಅಷ್ಟು ಸುಲಭವಾಗಿ ಆಗೋದಿಲ್ಲ, ಭಾಳಷ್ಟು ಹರ್ಡಲ್ಸ್ ಇದೆ. ಬಟ್ ಇದೆಲ್ಲ ಒಂದು ರೀತಿ ಇವತ್ತು ಇವರು ಪ್ರಾರಂಭ ಮಾಡಿದ್ದಾರೆ, ಮುಂದಿನ ಐದು ವರ್ಷಗಳಲ್ಲಿ ಅದು ಒಂದು ಫಲ ಸಿಗ್ಬೋದು. ಇದು ಈ ರೀತಿ ಮಾಡೋದ್ರಿಂದ ಒಳ್ಳೆಯದೇ ಇದು. ಬಟ್ ತಾವು ಹೇಳಿದಂಗೆ ಎಮ್ ಎ ಎಂ ಪಿ ನಿಂತ್ಕೊಂಡು ಸೋತ್ರೆ ಎಮ್ ಎಲ್ ಎ ಆಗೋದಾಗಲಿ, ಎಮ್ ಎಲ್ ಸಿ ಆಗೋದಾಗಲಿ, ಇಲ್ಲ ಬೇರೆ ಕಡೆ ಒಂದು ಕಡೆ ಎಲೆಕ್ಷನ್ ಮಾಡೋ ಕಂಟೆಸ್ಟ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಒಳ್ಳೆ ಕ್ಯಾಂಡಿಡೇಟ್ಸು ನಾವು ಎಲೆಕ್ಟ್ ಮಾಡೋಕ್ಕಾಗೋದಿಲ್ಲ. ಅದರಿಂದ
ಈಗ ಸರ್, ಎಮ್ ಎಲ್ ಎಗೆ ಅಂತ ನಿಂತ್ಕೋಬೇಕಂದಿರೋ ಕೆಲವು ಕ್ಯಾಂಡಿಡೇಟ್ಸ್ಗಳಿರ್ತಾರೆ, ಅವ್ರಿಗೆ ಎಮ್ ಎಲ್ ಎ ಸೀಟ್ ಸಿಕ್ಕಿರಲ್ಲ. ಆಮೇಲೆ ಅವರು ಎಮ್ ಎಲ್ ಸಿ ಟಿಕೆಟ್ಗೆ ಆಕಾಂಕ್ಷಿ ಆಗಿರ್ತಾರೆ, ಎಂ ಪಿ ಟಿಕೆಟ್ಗಳಿಗೆ ಆಕಾಂಕ್ಷಿ ಆಗಿರ್ತಾರೆ. ಈ ತರ ಇದ್ದಾಗ ಅವ್ರ ಕನ್ಸುಗಳು ಕೂಡ ಭಗ್ನ ಆಗತ್ತೆ.
ಆಗುತ್ತೆ. ಹೌದು ಹೌದು. ಅದರಿಂದ ಇದರಲ್ಲಿ ಸಾಧಕ ಬಾಧಕ ಇದೆ. ಅದನ್ನು ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ನಿರ್ಧಾರ ಆಗುತ್ತೆ ಅಂದ್ಕೊಂಡು ನಮ್ ನಂಬ್ತೀವಿ ನಾವು.
ಸಾಧನೆ ಮಾಡಿದ್ದಾರೆ, ಆಗುತ್ತೆ. ಬಟ್ ಏಯ್ಟಿ ಪರ್ಸೆಂಟ್ ಒಪ್ಕೊಂಡಿದ್ದಾರೆ ಇದನ್ನು. ಏಯ್ಟಿ ಪರ್ಸೆಂಟ್ ಅಪೋಸಿಷನ್ ಪಾರ್ಟಿಯವರು ಮಾತ್ರ ಇದನ್ನು ಅಲ್ಗಳಿತಾ ಇರೋದು, ಇದು ಮಾಡೋಕ್ಕಾಗಲ್ಲ ಅಂತ. ಮಾಡೋಕ್ಕಾಗಲ್ಲ ಅನ್ನೋ ಮಾತಿಲ್ಲ, ಮಾಡ್ಬೋದು, ಟೈಮ್ ತೊಗೊಳುತ್ತಷ್ಟೇ. ಆಮೇಲೆ ನೀವು ಹೇಳತ್ರ ಹಂಡ್ರೆಡ್ ಡೇಸ್ ಟೈಮ್ ಇದೆ, ನೂರು ದಿನದೊಳಗೆ ಮಾಡಬೇಕು ಎಲ್ಲ ಎಲೆಕ್ಷನ್ನು ಕೂಡ. ಇದಾಗಿ ಮತ್ತೆ ಎಲೆಕ್ಷನ್ ಏನು ಅನೌನ್ಸ್ಮೆಂಟ್ ಮಾಡ್ತಾರೆ, ನೂರು ದಿನ ಟೈಮ್ ಇದೆ, ಅದ್ರಲ್ಲಿ ಮಾಡಬೇಕು, ಮಾಡೋಕ್ಕಾಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಇದು ಮಾಡಿದ್ರೆ ಒಳ್ಳೆಯದು ದೇಶಕ್ಕೆ.
ಸರ್ ಅಲ್ಲ ಸರ್, ಈಗ ಎಮ್ ಎಲ್ ಎ ಆಕಾಂಕ್ಷಿಗಳು, ಟಿಕೆಟ್ ಆಕಾಂಕ್ಷಿಗಳು ಇರ್ತಾರೆ, ಟಿಕೆಟ್ ಹೋಗ್ಬಿ ಸಿಕ್ಕಿರಲ್ಲ. ಸೊ ಅವ್ರಿಗೊಂದು ಹೋಪ್ಸ್ ಇರುತ್ತೆ, ಎಮ್ ಎಲ್ ಸಿನೋ ಎಂ ಪಿದೋ ಯಾವುದೋ ಒಂದು ಸಿಗತ್ತೆ ಅಂತ. ಎಲ್ಲ ಒಟ್ಟಿಗೆ ಆದಾಗ ಕೂಡ ಕಷ್ಟ ಆಗತ್ತೆ. ಅಂದ್ರೆ ಈ ಸ್ಪರ್ಧೆ ಮಾಡೋರ ಸಂಖ್ಯೆ ಜಾಸ್ತಿ ಆಗತ್ತೇನೋ ಅಂತ.
ಅಲ್ಲ, ಸ್ಪರ್ಧೆ ಮಾಡೋರ ಸಂಖ್ಯೆ ಜಾಸ್ತಿ ಆದರೂ ಕೂಡ ನಿಮಗೆ ಒಂದು ಕ್ಲಿಯರ್ ಕಟ್ ಬಂದ್ಬಿಡುತ್ತಲ್ಲ, ಇಲ್ಲಿಂದ ಅಲ್ಲಿಗಾರೋದು, ಅಲ್ಲಿಂದ ಇಲ್ಲಿಗಾರೋದು ಅವೆಲ್ಲ ಇರಲ್ವಲ್ಲ. ಈಗ ನನಗೆ ಇದ್ರಲ್ಲಿ ಕಾ ಸೀಟ್ ಕೊಟ್ಟಿಲ್ಲ, ಆ ಪಾರ್ಟಿಗೆ ಹೋಗ್ತೀನಿ ಅನ್ನೋದೆಲ್ಲ ಇರ್ತಾಯಿತ್ತು, ಅವೆಲ್ಲ ತಪ್ಪೋಗ್ಬಿಡುತ್ತಲ್ಲ, ಅದು ನಿಮ್ಗೆ ಕ್ಲಿಯರ್ ಆಗಿಬಿಡುತ್ತಲ್ಲ.
ಹಾಗೆ ಸಮಯ ಕೂಡ ಉಳಿಸ್ಬೋದು ಅನ್ನೋ ಮಾತು.
ಎಲ್ಲವೂ ಉಳಿಸ್ಬೋದು, ಫೈನಾನ್ಸ್ ಉಳಿಸ್ಬೋದು, ಎಲ್ಲದಕ್ಕಿಂತ ಸಮಯಕ್ಕಿಂತ ಫೈನಾನ್ಸ್ ಉಳೀತದಲ್ಲ, ಎಷ್ಟು ಫೈನಾನ್ಸ್ ಉಳಿಯುತ್ತೆ, ಕೋಟಿಗಟ್ಟಲೆ ಫೈನಾನ್ಸ್ ಉಳಿಯುತ್ತೆ. ಅದ್ರ ಬಗ್ಗೆನೂ ನಾವು ಯೋಚನೆ ಮಾಡಬೇಕಲ್ಲ, ಆಗುತ್ತೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.